ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂತು.
ಹಾಂ ಹಾಂ.
ಹ್ಞೂ ಅದಕ್ಕೆ ಕೇಳೋಕ್ಕೆ ನಿಮ್ಮದು ಇದು ಗ್ರ್ಯಾಂಟ್ ಯಾವ ಥರ ಹೆಂಗೆ ಬಂತು ಅಂತ ಕೇಳಕ್ಕೆ ನಿಮ್ಮದೊಂದು ಈಗ ನಿಮ್ಮ ನಮ್ಮ ನಿಮ್ಮ ನಂಬರು ನರಸಿಂಹಮೂರ್ತಿ ಅವ್ರು ಕೊಟ್ಟರು, ಅವ್ರದ್ದು ಇದೇ ಥರ ಆಗಿದೆ ಅಂತ ನರಸಿಂಹಮೂರ್ತಿ ಅವ್ರು ಕೊಟ್ಟರು.
ಹ್ಞೂ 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 ಹ್ಞೂ
ಹ್ಞೂ ನಿಮ್ಮದು ಅವ್ರದ್ದು ಆ ಥರ ಆಗಿದೆ. ನರಸಿಂಹಮೂರ್ತಿ ಯಾರು ಹೇಳ್ರಿ?
ಅದೇ ಇವರು ಗ್ರಂಥಾಲಯದ ಕೆಲಸ ಮಾಡ್ತಾರೆ.
ಹ್ಞೂ ನಿಮ್ಮದು ಅವ್ರದ್ದು ಎರಡು ಬೇರೆ ಇದನ್ನು ನಿಮ್ಗೆ ಆಗಿದ್ದೆ ಅಂತಲ್ಲ.
ಹ್ಞೂ ಆಗಿತ್ತು.
ಹ್ಞೂ
ಅವರು ಫಸ್ಟಿಗೆಲ್ಲ ಮಾಡೋ ತನಕ ಸುಮ್ಮನೆ, ಆಮೇಲೆ ಅವ್ರು ಹೋಗಿ ಬೇರೆ ಕಡೆ ಶಿಫ್ಟ್ ಆದರು.
ಹ್ಞೂ ಅವ್ರು ಶಿರಾದಲ್ಲಿದ್ದಾರೆ ಗೊತ್ತಾ?
ಶಿರಾದಲ್ಲಿ, ಹಿರಿಯೂರಲ್ಲಿ.
ಹ್ಞೂ ಹಿರಿಯೂರೆಲ್ಲ ಶಿರಾದಲ್ಲೇ ಇದ್ದಾರೆ.
ಹಾಂ
ಹಾಂ ಅವ್ರ ಗ್ರ್ಯಾಂಟೇ ಅವ್ರ ಗ್ರ್ಯಾಂಟೇ ನೀವು ತಗೊಂಡಿದ್ದೀರಾ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಈಗ.
ಹಾಂ ಹಾಂ ಹಾಂ
ಹ್ಞೂ ಅವ್ರ ಮನೇನೂ ಕಟ್ಟಿಲ್ವಂತಲ್ಲ.
ಏನು ಮಾತಾಡ್ತೀನಿ ಇರಿ ನೋಡೋಣ ಅದನ್ನು.
ಯಾರ ಹತ್ರ ಮಾತಾಡ್ತೀರಾ?
ಅವ್ರ ಹತ್ರ.
ಯಾರ ಹತ್ರ?
ಕಾಶಿಮ್ ಸಾಬ್.
ನಂಬರ್ ಕೊಡ್ರಿ ಅವ್ರದ್ದು ಹೋಗ್ಲಿ.
ನಂಬರ್ ಇಲ್ಲ ನನ್ನ ಹತ್ರ, ಅಲ್ಲಿ ಇಸ್ಕೋಬೇಕು ನಾನು.
ಮತ್ತೆ ಹೆಂಗೆ ಮಾತಾಡ್ತೀರಾ?
ಮತ್ತೆ ನಾನು ನಂಬರ್ ಕೊಟ್ಟಿದ್ರು ಅವಾಗ.
ಹ್ಞೂ
ಅದು ನನ್ನ ಮೊಬೈಲ್ ಕಳೆದಾಗ ಅದೇ ಹೋಯ್ದು ಅವತ್ತು ಲಾಸ್ಟ್ ನಾನು ಅವತ್ತು ಫೋನ್ ಮಾಡಿ.
ಈಗ ನೀವು ನಿಮ್ಮ ನೀವು ಮನೆ ಕಟ್ಟಿ ಎಷ್ಟು ದಿವಸ ಆಯಿತು?
ನಾ ಮನೆ ಕಟ್ಟಾಲೆ ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಗ್ರಾ ಕಾಸಿಂ ಸಾಬಿಗೆ ಆಗಿದ್ದು ಗ್ರ್ಯಾಂಟು ನಿಮಗೆ ಕೊಟ್ಟರು, ಸರಿನ್ರಾ?
ಹ್ಞೂ ಹ್ಞೂ ಹ್ಞೂ
ನಿಜನಾ?
ಹ್ಞೂ
ಹ್ಞೂ ನೀವು ಅದನ್ನು ಆ ದುಡ್ಡು ಬಳಸ್ಕೊಂಡು ನೀವು ಮನೆ ಕಟ್ಟಿದ್ರಿ.
ಹ್ಞೂ
ಈ ಕಾಸಿಂ ಕಾಸಿಂ ಸಾಬಿ ನಮ್ಗೆ ಯಾವುದೇ ಅನುದಾನ ಬಂದಿಲ್ಲ, ನಮಗೆ ಮನೆ ಕಟ್ಟಕ್ಕೆ ಯಾವುದು ಕೊಟ್ಟಿಲ್ಲ, ನನ್ನ ಹೆಸರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಒಂದು ನಮ್ಮ ಪ್ರಜಾಶಕ್ತಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ.
ಹ್ಞೂ ಅವ್ರು ಆ ಥರ ಕೊಡೋಂಗಿಲ್ವಲ್ಲ.
ಸುಮ್ಮನೆ ನಿಮ್ಮ ಹೆಸರು ಇದೆಲ್ಲ ಹೆಂಗೆ ಗೊತ್ತು ನಿಮಗೆ ಹೇಳ್ರಿ ನಿಮಗೆ? ಓ ನಾನು ನಿಮ್ಮ ತಪ್ಪು ಹೇಳ್ತಾ ಇದ್ದೀನಾ?
ಇಲ್ಲ, ನಾನು ಫೋನ್ ಮಾಡಿ. ಅಲ್ಲ, ಇಲ್ಲ ಇಲ್ಲ,
ಹ್ಞೂ
ಆ ಥರ ಅವ್ರು ಮಾಡೋಂಗಿಲ್ಲಲ್ಲ.
ಹಂಗಾರೆ ನಿಮ್ಮ ನಿಮ್ಮ ಅವರಲ್ಲಿ ಒಳಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆಯಾ?
ಹ್ಞೂ
ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ.
ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ.
ಹಾಂ ಮತ್ತೆ ಹಂಗೆ ಈಗ ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದು ಈಗ ಏನೋ ಸ್ವಲ್ಪ ಉಳುಕ್ ಬಿದ್ದೈತಲ್ಲ ಅದಕ್ಕೆ.
ಹೊಸ ಗ್ರಾಮ ಪಂಚಾಯತವರೇ, ಈಗ ಸುಮಾರು ಜಾತ್ರೆ ಇದೆ, ಆದರೂ ಸಮೇತ ಯಾವುದೇ ತರಹದ ನೀರಿನ ವ್ಯವಸ್ಥೆ ಕುಂದು ಕೊರತೆ ಪೂರ್ತಿಯಾಗಿದೆ. ಮೂರು ದಿವಸ ನಾಲ್ಕು ದಿವಸ ಕೆಟ್ಟವರು ಸಹ ನೀರಿನ ಗಮನ ಕೊಡ್ತಿಲ್ಲ. ಫಿಲ್ಟರ್ ನೀರು ಇಲ್ದಲೆ ಸತ್ತು ಹೋಗ್ತಾರೆ, ಹೊಲದಲ್ಲಿ ಹೊತ್ಕೊಂಬತ್ತಂಥ ಪರಿಸ್ಥಿತಿ ಆಗಿದೆ. ಅವರು ಪಿ ಡಿ ಒ ಗಮನ ಸಾಧ್ಯವಾದಷ್ಟು ಗಮನ ಕೊಟ್ಟು ನಮ್ಮ ಕಡೆ ಬಗೆಹರಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಆದರೆ ಯಾವುದೇ ಥರದಂತ ಇಲ್ಲಿ ಬಂದು ಕೇಳಿದರೆ ಪಿ ಡಿ ಒ ಇರಲ್ಲ, ಸೆಕ್ರೆಟ್ರಿ ಇಲ್ಲ. ಅವ್ರು ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರುವಂಥ ವ್ಯಕ್ತಿಗಳನ್ನ ನಾವು ನೋಡಿದ್ದೀವಿ.
ಈ ಪಿ ಡಿ ಅವ್ರು ಎಷ್ಟು ದಿವ್ಸಕ್ಕೆ ಒಂದು ಸರ್ತಿ ಬರ್ತಾರೆ?
ಅದು ಬೆಳೆ ಬಿಸ್ನೆಸ್ ಇನ್ನೊಂದು ಕಡೆ ಎಲ್ಲ ಇದೆ ಇದ್ದಾರೆ ಅಂತ ಬರ್ತಿರ್ತಾರೆ.
ಹ್ಞೂ
ಬಟ್ ಅವ್ರು ಬರುವಂಥದ್ದು ಹನ್ನೆರಡು ಗಂಟೆ ಒಂದು ಗಂಟೆ ಮೇಲ್ಪಟ್ಟೆ. ಈಗ ನೋಡಿ, ಯಾಕೆ ಬಂದರು ಒಂದು ಡಿಮ್ಯಾಂಡ್ ಖಾತೆ ಬಂದರೂ ಸಮೇತ ದುಡ್ಡು ಕೇಳುವಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ಇವರೆಲ್ಲ. ಒಂದು ಡಿಮ್ಯಾಂಡ್ ಖಾತೆಗೆ ರೆಸಿಪ್ಟ್ ಕೊಡೋಕೆ ಆ ಮಟ್ಟಕ್ಕಿದೆ. ದಯವಿಟ್ಟು ಇದನ್ನು ಒಂದಿಷ್ಟು taluk panchayat E C O E C O ಸಂಬಂಧಪಟ್ಟವರು ಅವ್ರದ್ದು ಇದನ್ನು ಗಮನ ಹರಿಸ್ಕೋಬೇಕು. ಜೊತೆಗೆ ಕಳೂರಳ್ಳಿ ಗ್ರಾಮದಲ್ಲಿ ಅಕ್ರಮವಾಗಿ ಇವರು ಸುಮಾರು ಮಟ್ಟಿಗೆ ಸೈಟ್ಗಳನ್ನ ಕೆರೆನಲ್ಲಿ ಕೊಡುತ್ತಂಥ ಕೆಲಸ ಮಾಡ್ತಾರೆ. ದುಡ್ಡು ಇಸ್ಕೊಳ್ಳೋದು, ಕೆರೆಯಲ್ಲಿ ಜಾಗ ಕೊಡುವಂಥದ್ದು ಯಾರಿಗೋ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಹತ್ತು ವರ್ಷ ಆಗಿದೆ ಅದನ್ನು ಕೊಟ್ಟು, ಇವರೆಲ್ಲ ಕೊಟ್ಟಿರುವಂಥದ್ದು ಹತ್ತು ವರ್ಷ ಆಗಿದೆ. ಅದನ್ನು ಕ್ರಮ ವಹಿಸ್ಕೋಬೇಕು. ಇಲ್ಲ ಕೆರೆನ ಅವ್ರಿಗೆ ಮಾಡಿಕೊಡಿ, ಇಲ್ಲ ಕೆರೆ ಜಾಗವನ್ನು ಬಿಡಿಸ್ಕೊಡಿ. ಕೆರೆ ಕೆರೆ ಜಾಗವನ್ನು ಮುಚ್ಚಿ ಮನೆ ಕಟ್ಟುವಂಥ ಪರಿಸ್ಥಿತಿಗೆ ತಂದಿದ್ದಾರೆ ಅವರೆಲ್ಲ. ಎಂತ ಇಪ್ಪತ್ತು ಸಾವಿರ ಎಲ್ಲ ಸ ಇದನ್ನು ಲಂಚ ಇಸ್ಕೊಂಡಿದ್ದಾರೆ, ಹೇಳಿದ್ರೆ ಪ್ರೂಫು ಇಸ್ಕೊಂಡಿದ್ದಾರೆ. ಅದನ್ನ ಇಸ್ಕೊಂಡು ಅವ್ರು ತರ್ಕೊಂಡು ಮನೆ ಕಟ್ಟೋದಿಲ್ಲ. ಕೆರೆನ ಅವ್ರಿಗೆ ಮಾಡಿಕೊಡೋಕಿಲ್ಲ ಪೂರ್ತಿ ಒಬ್ಬರಿಗೆ, ಇಲ್ಲ ಅದನ್ನು ಕ್ರಮ ವಹಿಸಿ ಅದನ್ನು ಕೆಡ್ಸ್ ಕೆರಳಿಸ್ಬೇಕು ನಮಗೆ.
ಕೆರೆ ಉಳಿಸ್ಬೇಕು.
ಅದನ್ನು ಅದು ಸಾಧ್ಯವಷ್ಟು ಇದು ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿರ್ತಾರೆ ಈ ಸಿ ಒ ಅವ್ರಿಗೆ ಗಮನಕ್ಕೆ ತರಬೇಕು ಅಂತ ಹೇಳಿ.
ಈಗ ಜಾತ್ರೆ ಯಾವತ್ತಿದೆ ಕಳೂರಲ್ಲಿ?
ಇವತ್ತು ಕಳೂರಲ್ಲಿ ಇವತ್ತೇ ಜಾತ್ರೆ ಇದೆ.
ಹಾಂ, ನೀರಿಂದು?
ನೀರಿನ ಪ್ರಭಾವ ಜಾಸ್ತಿ ಇದಾಗಿದೆ. ಇದು ಒತ್ತಡದ ಬೇರೆ ಎಲ್ಲರೂ ಒತ್ತಡ ಕೊಟ್ಟಿದ್ದಕ್ಕೆ ಟ್ಯಾಂಕರ್ನಲ್ಲಿ ಇವತ್ತು ಓಡಿಸ್ತಾ ಇದ್ದಾರೆ.
ಹ್ಞೂ
ಈ ಮೂರು ದಿವಸದಿಂದ ನೀರೇ ಇಲ್ಲ, ಫಿಲ್ಟರ್ ನೀರಿಲ್ಲದೆ ಸಾಯ್ತಿದ್ದಾರೆ. ಬೇರೆ ಊರಲ್ಲಿ ನೋಡಿ ನಾನು ನೀರು ತರಕ್ಕೆ ಬಂದಿದ್ದೀನಿ, ಈಗ ಫಿಲ್ಟರ್ ನೀರು ತಗೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ ಪಂಚಾಯತಿ?
ಒಂದು ಮೂ ಪಂಚಾಯತಿ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ, ಮೂರು ಮೂರುವರೆ ಕಿಲೋಮೀಟ್ರ್ ಆಗುತ್ತೆ.
ಮೂರು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆದ್ರೂ ಏನೂ ಇದಿಲ್ಲ. ಹಾಂ
ಏನಿಲ್ಲ, ಅದನ್ನ ಹೇಳ್ತೀರಲ್ಲ, ನೀರಿಂದ ಅದು ಏನು ಬರೀ ಮೋಟ್ರ್ ಕೆಟ್ಟಿದೆ.
ಹ್ಞೂ
ಅವನು ಯಾರೋ ವಾಟರ್ ಮ್ಯಾನ್ ಕೇಳಿದ್ರೆ ಮೋಟ್ರ್ ಕೆಟ್ಟಿದೆ.
ಹ್ಞೂ
ಮುಂಚೆಗೆ ಜಾತ್ರೆ ಇದೆಯಲ್ಲ, ಪ್ರಭಾವ ಏನು ಯಾವ ಥರ ಒಂದಾದ್ರೂ ಒಂದು ಫಿಟ್ ಮಾಡ್ಬೇಕಂತಂದ್ರೆ ನೀರಿಂದ ಅಭಾವನೂ ಜಾಸ್ತಿ ಇದೆ ನಮ್ಮಲ್ಲಿ. ಅದರಲ್ಲೂ ಇರುವಂಥದ್ರಲ್ಲಿ ಚರಿಸುವಂಥ ಪರಿಸ್ಥಿತಿ ಇಲ್ಲ.
ಜನಪ್ರತಿನಿಧಿಗಳು ಏನು ಮಾಡ್ತಾರೆ?
ಜನಪ್ರತಿನಿಧಿಗಳು don't care, ಅವ್ರು ಯಾವ ಜನಪ್ರತಿನಿಧಿಗಳು ಅಲ್ಲ ಅವರು.
ಹ್ಞೂ
ಸುಮ್ಮನೆ ಅವ್ರು ಜನಪ್ರತಿನಿಧಿಗಳಿಂತ ಸುಮ್ಮನೆ ಕತ್ತೆಗಳಿಗೆ ಕತ್ತೆಗಳಿದ್ರೆ ಏನೋ ಒಂದು ಇಟ್ಟು ಒಂದು ಕರೆಕ್ಟಾಗಿ ಹೋಗ್ತಾ ಇರ್ತೈತೆ, ಏನಿಲ್ಲ. ಆದಷ್ಟು ಈ ಪಂಚಾಯತಿಯನ್ನು ನೋಡಿ ಒಂದು ಮುಂದುವರಿಸ್ಬೇಕು, ಅಥವಾ ಇಲ್ಲ ಈ ಓಟು ಕೈ ಬಿಟ್ಟು ಸುಮ್ಮನೆ ಹಚ್ಕೋಗ್ಬಿಡ್ಲಿ ಎಲ್ಲ ಅಧಿಕಾರಿಗಳು.
ಹ್ಞೂ ಅಲ್ಲಿ ಪಂಚಾಯತಿ ಇದ್ದರೂ ಇಲ್ಲದಂತೆ.
ಇಲ್ಲಿ ಸುಮ್ಮನೆ ಲಂಚನೇ ಜಾಸ್ತಿ ನನ್ನ ಮಟ್ಟಿಗಂತಿಗೆ ಇಲ್ಲ.